ಇವತ್ತು ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆಗೆ ನಮ್ಮ ಮನೆ ಆಚೆ ಏನೋ ಒಂದು ಸೌಂಡ್ ಬಂದಾಗೆ ಆಯಿತು.
ಬಾಲ.
ಸೊ ಅಲ್ಲಿ ಬಂದು ನೋಡಿದಾಗ ಒಂದು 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 ಮೀಟರಷ್ಟು ಉದ್ದದ ಒಂದು ಉ- ಉಡ ಒಂದು ನಮ್ಮ ಗಾರ್ಡನ್ ಸೈಡಲ್ಲಿ ಇತ್ತು. ಸೊ ನಮ್ಮ ತಂದೆಯವರಾದ ಡಾಕ್ಟರ್ ಸುರೇಶ್ ಅವರು ಅದರ ಬಗ್ಗೆ ಅವರ ಅಭಿಪ್ರಾಯವನ್ನು ಇಲ್ಲಿ ಕೊಡ್ತಾರೆ.
ನಮಸ್ಕಾರ, ನಾನು ನಿಮ್ಮ ಹಿಲ್ಸ್ ಮಾತಾಡ್ತಿದ್ದೀನಿ, ಡಾಕ್ಟರ್ ಹಿಲ್ಸ್ ಮಾತಾಡ್ತಿದ್ದೀನಿ. ಇವತ್ತು ನಮ್ಮಲ್ಲಿ ಒಂದು ಅತಿಥಿಗೆ ಬಂದಿದ್ದಾರೆ. ಅದಕ್ಕೆ ತುಳುವಲ್ಲಿ ಊಟ ಅಂತ ಹೇಳ್ತಾರೆ. ಇದು ಓ, ಬಹಳ ದೊಡ್ಡ ದೊಡ್ಡ ಕಾಡಿನಲ್ಲಿ ಮಾತ್ರ ಸಿಗುವಂಥ ಪ್ರಾಣಿ ಆಗಿರ್ತದೆ. ನಾವು ಈ ಊಟವನ್ನು ಬಹಳ ರಕ್ಷಣೆಯಿಂದ ಒಂದು ಕಡೆ ಇಟ್ಟಿದ್ದೇವೆ. ಇದು ಇನ್ನು ಅದರ ಪಾಡಿಗೆ ಅದು ಅದರ ಜೀವನವನ್ನು ಅದು ಮಾಡ್ತಾ ಇದೆ. ಈ ಸುಂದರವಾದ ಕಾಡು ಇದಕ್ಕೆ ಸ್ಥಾನವಾಗಿದೆ. ಹಾಗೆ ನಾವು ಇಲ್ಲೆಲ್ಲ ಪ್ರಾಣಿಗಳಿಗೆ ಬೇಕಾದಂಥ ಕೆಲವು ಕಾಡುಗಳಿದೆ ನೋಡಿ. ಇದು ಇದು ಇದೊಂದು ತಳಿ ಇದು ಎಷ್ಟು ದೊಡ್ಡದಾದಂಥ ಒಂದು ಕಾಡಿನಲ್ಲಿ ಬರುವಂಥ ಇದು ಮಸಾಲೆ ಮಸಾಲೆ ತರ ಮೊಸಳೆ ತರ ಟೈಪ್ನಲ್ಲಿ ಇರುವಂಥ ಈ ಪ್ರಾಣಿ ಇದು ಸಿಕ್ಕುವುದು ಬಹಳಷ್ಟು ಅಪರೂಪ.
ಅದೊಂದು ಸಾಧಾರಣ ಒಂದು ಮೀಟರ್ ಉಂಟಾ ಅಂತಲ್ಲ ಒಂದು. ಹ್ಮ್ ಹ್ಮ್
ಹೂಗಳನ್ನೆಲ್ಲ ತಿಂದು ಜೀವನ ಮಾಡುವಂಥ ಈ ಒಂದು ಓ, ಇದು ಉಡ, ತುಳುವಲ್ಲಿ ಅದಕ್ಕೆ ಉಡ ಅಂತ ಹೇಳ್ತಾರೆ, ಹುಲಿಕೆ ಅಂತ ಹೇಳ್ತಾರೆ, ಹುಲಿಕೆ ಅಂತೇಳಿ. ಇದು ಎಲ್ಲಿಯೂ ಸಿಗುವಾದಂಥ ಒಂದು ಅದ್ಭುತವಾದ ಪ್ರಾಣಿ. ಇದು ಡೈನಾಸರ್ಗೆ ಸಂಬಂಧಪಟ್ಟಂಥ ಡೈನಾಸರ್ ಬಹಳ ವರ್ಷಗಳ ಹಿಂದೆ ಅದರ ಒಂದು ಪಳವಳಿಕೆ ನಿಮಗೆ ನೋಡಿರ್ಬೋದು. ಅಂಥದ್ದೇ ಟೈಪ್ ಇದ್ದು ಈಗ ನಾವು ನ್ಯಾಚುರಲ್ ಆಗಿ ಕಾಡಿನಲ್ಲಿ ಕಾಣುವಂಥ ಒಂದು ಪ್ರಾಣಿ ಅಂದರೆ ಇದು ಹುಲಿಕೆ ಅಥವಾ ಉಡ ಅಂತ ನಾವೇನು ಕರೀತೀವಿ, ಅದು ಅದಾಗಿರ್ತದೆ.
ಉಡ ಎಲ್ಲ ಏನೆಲ್ಲ ತಿಂತದೆ?
ಉಡಗಲ್ಲ ಉಪ್ಪಟಗಳನ್ನು ಸಾಮಾನ್ಯವಾಗಿ ತಿಂದು ಬದುಕುವ ಪ್ರಾಣಿ ಆಗಿರ್ತದೆ. ಮತ್ತು ಇದು ಬಹಳ ಸಾಧು ಪ್ರಾಣಿ. ಓಡಲಿಕ್ಕೆ ಸರಿ, ನಡಲಿಕ್ಕೆ ಅದಕ್ಕೆ ಸರಿಯಾಗಿ ಆಗುವುದಿಲ್ಲ. ಅದು ನಿಧಾನವಾಗಿ ಹೋಗುವಂಥ ಪ್ರಾಣಿಗಳು. ನಾಯಿ ಇದೆಲ್ಲ ಇದು ಓಡ್- ಓಡ್ತದೆ. ಮರದಲ್ಲಿ ಹತ್ತಿರ ಟಿಪ್ಪು ಸುಲ್ತಾನ್ ಕೂಡ ಅದನ್ನು ಹಿಡಿದುಕೊಂಡು ಕೋಟೆ ಕಟ್ಟಿದಂಥ ಸಂದರ್ಭ ನಿದರ್ಶನಗಳು ನಾವು ಬಹಳ ಹಿಂದಿನ ಇತಿಹಾಸದಲ್ಲಿ ಕಾಣ್ತಾ ಇದ್ದೇವೆ.
ಹೌದು, ಅದರ ಉಗುರುಗಳು ನೋಡಿದ್ರೆ ಬಹಳ ಗ್ರಿಪ್ ಗ್ರಿಪ್ ಅಲ್ಲಿ ಉಂಟು.
ಅದರ ಉಗುರುಗಳು ನೋಡಿ, ನೋಡಿ ಅದರ ಉಗುರುಗಳು ನೋಡಿ, ಅಲ್ಲಿ ನೋಡಿ ತೋರಿಸಿ.
ಹ್ಮ್
ಅದು ಗೋಡೆಗೆ ಅಂಟಿಕೊಂಡಾದ ಉಗುರುಗಳು, ಪಕ್ಕದ ಗೋಡೆ ಕಾಣ್ತದೆ.
ಆ, ಅದೇ ಮುಂಚಿನ ಕಾಲದಲ್ಲಿ ಜನರೆಲ್ಲ ಇದು ಗೋಡೆ ಹತ್ತಲು ಇದನ್ನು.
ಹಾಂ, ಆ ಗೋಡೆ ಹತ್ತಲು ಅದು ಉಪಯೋಗಿಸ್ತಾರೆ.
ಹ್ಮ್ ಮತ್ತೆ ಅದೇ ಕೆಲವರೆಲ್ಲ ಸುಮ್ಮನೆ ಸುಮ್ಮನೆ ಅದನ್ನು ಸಾಯಿಸಿ ತಿಂತಾರೆ, ಅದು ಮದ್ದು ಸಿಗ್ತದೆ, ಅದು ಸಿಗ್ತದೆ ಅಂತ.
ಹಾಂ,
ಆಕ್ಚುಲಿ ಹಾಗೆ.
ಇಲ್ಲ, ಅದೇ ಅದನ್ನು ಸಾಕುತ್ತಾರೆ.
ಹ್ಮ್
ಅದನ್ನು ಯಾರು ಸಾಕುವುದಿಲ್ಲ, ಅದು ಕಾಡಿನಲ್ಲಿ ವಾಸವಾಗಿರ್ತದೆ. ಅದನ್ನು ರಕ್ಷಣೆ ಮಾಡೋದು ನಮ್ಮ ಕೆಲಸ. ಎಲ್ಲ ಪ್ರಾಣಿಗಳನ್ನು ರಕ್ಷಣೆ ಮಾಡಬೇಕು.
ಹ್ಮ್ ಹೌದು.
ಅದರೊಟ್ಟಿಗೆ ಇದು ಕೂಡ ಕಾಡಿನಲ್ಲಿ ರಕ್ಷಣೆ ಮಾಡೋದೇ ನಮ್ಮ ಕ್ರಮ. ಹಾಗೆ ರಕ್ಷಣೆಯಲ್ಲಿ ಇದೆ. ಯಾರು ಕೂಡ ಅದರ ಹತ್ತಿರ ಹೋಗುವಾಗಿಲ್ಲ, ಅದಕ್ಕೆ ತೊಂದರೆ ಕೊಡುವಾಗಿಲ್ಲ.
ಹ್ಮ್ ಹ್ಮ್ ಇದು ಇವತ್ತಿನ ವಿಡಿಯೋವಾಗಿದೆ. ಆ, ಧನ್ಯವಾದಗಳು ನಮ್ಮ ತಂದೆಯವರಾದ ಡಾಕ್ಟರ್ ಸುರೇಶ್ ಅವರು ನಮಗೆ ಉಡದ ಬಗ್ಗೆ ಹಲವು ಮಾಹಿತಿಗಳನ್ನು ನೀಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.